ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ದೇವಿ ಪುರಾಣ ಮತ್ತು ದಸರಾ ಸಮಯದಲ್ಲಿ ಘಟಸ್ಥಾಪನೆ ಮಾಡುವುದರ ಬಗ್ಗೆ ಸಂಪೂರ್ಣ ಮಾಹಿತಿ ತೋರಿಸ್ತಾ ಇದ್ದೇನೆ. ಮೊದಲು ನವರಾತ್ರಿಯಲ್ಲಿ ಘಟಸ್ಥಾಪನೆನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಘಟಸ್ಥಾಪನೆ ಮಾಡುವುದಕ್ಕೆ ಮೊದಲು ಸ್ವಚ್ಛವಾಗಿರ್ತಕ್ಕಂಥ ಇರುವಿನ ಮನೆಯ ಮದನವನ್ನು ಸೋಸಿ ಇಟ್ಕೊಂಡಿದ್ದೇನೆ. ಅದರಲ್ಲಿ 9 ದಿನಸಿನ ಕಾಳುಗಳನ್ನು ಕಲಸಿಕೊಳ್ಳಬೇಕು. ಮದನ ಅಂದರೆ ಮಣ್ಣು, ಹೊಲದಲ್ಲಿರ್ತಕ್ಕಂಥ ಮಣ್ಣನ್ನು ತಂದು ಸ್ವಚ್ಛ ಮಾಡಿಕೊಂಡು ಅದರಲ್ಲಿ 9 ದಿನಸಿನ ಧಾನ್ಯಗಳನ್ನು ಮಿಕ್ಸ್ ಮಾಡಿಕೊಂಡು ಇಟ್ಟುಕೊಳ್ಳಬೇಕು. ಘಟಸ್ಥಾಪನೆ ಮಾಡುವುದಕ್ಕೆ 2 ಮಣ್ಣಿನ ಪಾತ್ರೆಗಳನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಜಾಜ ಅಂತಾರಲ್ಲ, ಈ ಥರ ಕಲರ್ ಜಾಜ, ನಮ್ಮ ಕಡೆ ಜಾಜ ಅಂತೇವೆ. ಜಾಜನ 2 ಕುಳ್ಳೆಗಳಿಗೆ ಹಚ್ಚಿಕೊಳ್ಳಬೇಕು. ಈ ರೀತಿಯಾಗಿ ಹಚ್ಚಿಕೊಂಡು ಇಟ್ಕೊಳ್ಬೇಕು. 2 ಕುಳ್ಳೆಗಳಿಗೆ ದೀಪ ಮತ್ತು ಫುಲಾರಿ ಅಂತಾರಲ್ಲ, ಫುಲಾರಿ ಎಲ್ಲಕ್ಕೂ ಜಾಜನ ಹಚ್ಚಿ ಇಟ್ಟುಕೊಂಡಿರಬೇಕು. ಪೂಜೆ ಮಾಡುವುದಕ್ಕೆ ಮೊದಲೇ ಗಂಧನ ಸೋಸಿ ಇಟ್ಕೊಳ್ಬೇಕಾಗುತ್ತೆ. ಗಂಧ ಅಂದರೆ ಅರಸಿನ ಮತ್ತು ಗಂಧ ಎರಡು ಸೋಸಿ ಇಟ್ಕೊಳ್ಬೇಕು. ದೇವಿಗೆ ತುಂಬ ಶ್ರೇಷ್ಠ ಅರಸಿನ ಮತ್ತು ಗಂಧದ ಪೂಜೆ. ನೋಡಿ, ಈ ರೀತಿಯಾಗಿ ಸೋಸಿ ಇಟ್ಕೊಂಡಿದ್ದೇನೆ. ಬಣ್ಣ ಬಣ್ಣದ ಹೂವುಗಳನ್ನು ತಗೊಂಡಿದ್ದೇನೆ. ಪೂಜೆಗೆ ಎಲೆ, ಅಡಿಕೆ, ಖಾರಿಕು, ಬಾದಾಮು. ಇದು ಜೋಳದ ತೆನಿ, ಚೆನ್ನಾಗಿ ತುಂಬಿ ಬಂದಿರತಕ್ಕಂಥ ಜೋಳದ ತೆನೆನ ತೆಗೆದುಕೊಂಡು ಅದನ್ನು ಮಣ್ಣಿನಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಳಗಡೆ ಎಲ್ಲ ಮಣ್ಣು ಹಾಕಿ ಇಟ್ಕೊಳ್ಬೇಕು. ಯಾಕಂದರೆ ಮುಂದೆ ಪೂಜೆ ಮಾಡುವಾಗ ಗೊತ್ತಾಗುತ್ತೆ ನೋಡಿ ಅದು ಏನಕ್ಕೆ ಬಳಸ್ತೇವಂತ. ನೋಡಿ, ಜಗಲಿ ಕಟ್ಟೆ ಮೇಲೆ ಈ ರೀತಿ ಎಲೆಗಳನ್ನು ಹಾಸಿಕೊಂಡು ಅದರ ಮೇಲೆ ಮದನ ಮತ್ತು ಕಾಳುಗಳು ಮಿಕ್ಸ್ ಆಗಿರ್ತಕ್ಕಂಥ ಮದನನ ಹಾಕಿಕೊಳ್ಳಬೇಕು. 2 ಭಾಗ ಮಾಡ್ಕೊಳ್ಬೇಕು. ಅದರಲ್ಲಿ 2 ಕುಳ್ಳೆಗಳನ್ನು ಇಟ್ಕೋಬೇಕಾಗುತ್ತೆ. ನಮ್ಮದು ಜಗಲಿ ಸ್ವಲ್ಪ ಚಿಕ್ಕದ್ದು, ಆದ್ದರಿಂದ ಅಷ್ಟೇ ಜಾಗದಲ್ಲಿ ಮಾಡ್ತಕ್ಕಂಥ ಪದ್ಧತಿ ಇದೆ, ಅದಕ್ಕೆ ಅಷ್ಟರಲ್ಲೇ ಮಾಡುತ್ತೇವೆ.
ಹಿಂದಿನ ಕಾಲದಿಂದಲೂ ನಮ್ಮ ಅತ್ತೆಯವರು ಹೀಗೆ ಇಲ್ಲೇ ಮಾಡುತ್ತಾರೆ ಪೂಜಾ ಘಟಸ್ಥಾಪನೆ. ಒಂದರಲ್ಲಿ ಎಣ್ಣೆ, ಒಂದು ಕುಳಿಯಲ್ಲಿ ನೀರು ಹಾಕಬೇಕು. ಸ್ವಲ್ಪ ಬಂಗಾರ ಇದ್ದರೆ ನೀರಿನ ಕುಳಿಯಲ್ಲಿ ಬಂಗಾರ ಮತ್ತು ಒಂದು ಅಡಕೆನ ಹಾಕಿ ಅದರ ಮೇಲೆ ತುಂಬಿ ಬಂದಿರತಕ್ಕಂಥ ಜೋಳದ ತೆನೆ ಇಡಬೇಕು. ಅದಕ್ಕೂ ಮೊದಲು ವೀಳ್ಯದೆಲೆ ಮತ್ತು ಮಾವಿನ ಎಲೆಗಳನ್ನು ಇಟ್ಟು ಅದರ ಮೇಲೆ ಜೋಳದ ತೆನೆನ ಇಟ್ಕೊಳ್ಬೇಕು, ಬಿಳಿ ಜೋಳದ ತೆನೆ. ಮುಂದೆ ಅದರಲ್ಲೂ ಕೂಡ ಚೆನ್ನಾಗಿ ಮೊಳಕೆಗಳು ಒತ್ತಿ ಒತ್ತಿ ಬರುತ್ತವೆ. ಎಣ್ಣೆ ಕುಳ್ಳೆಯ ಮೇಲೆ ಬಣ್ಣ ಹಚ್ಚಿರ್ತಕ್ಕಂಥ ಒಂದು ಪ್ಲೇಟು ಇಟ್ಟು ಅದರ ಮೇಲೆ ದೀಪನ ಹಚ್ಚಬೇಕು. ಇದು ದೀಪ ಅಖಂಡವಾಗಿ ಉರಿಯುತ್ತದೆ 9 ದಿವಸ. ಹಾಗಾಗಿ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿ ಹಚ್ಚಬೇಕಾಗುತ್ತೆ. ಘಟಸ್ಥಾಪನೆ ಮುಂದೆ ದೇವಿಯ ಪ್ರತಿಮೆ ಮತ್ತು ಖಾರಿಕು, ಬಾದಾಮು, ಕವಡೆ ಇಟ್ಟು ಪೂಜೆ ಮಾಡಬೇಕು. ಎಷ್ಟು ನೀರು ಬೇಕೋ ಅಷ್ಟು ಚೆನ್ನಾಗಿ ಸುತ್ತಮುತ್ತಲು ಸಿಂಪಡಿಸಬೇಕು. ಮೊದಲನೇ ದಿವಸ ಸ್ವಲ್ಪ ಜಾಸ್ತಿ ನೀರು ಹಾಕಿದರೆ ಚೆನ್ನಾಗಿ ಕೂಡಿಕೊಳ್ಳುತ್ತವೆ, ಎಲ್ಲನೂ ಮೊಳಕೆ ಬರುವುದಕ್ಕೆ ಸಹಾಯವಾಗುತ್ತದೆ. ನೀರು ಕಡಿಮೆ ಒಂದು ಸ್ಥಳದಲ್ಲಿ ಹಾಕಿದರೆ ಇನ್ನೊಂದು ಸ್ಥಳದಲ್ಲಿ ಹಾಕದೇ ಇದ್ದರೆ ಮೊಳಕೆನ ಚೆನ್ನಾಗಿ ಬರುವುದಿಲ್ಲ. ನೋಡಿ, ಗಂಧ ಹಚ್ಚಿ ಚೆನ್ನಾಗಿ ಪೂಜೆ ಮಾಡಬೇಕು. ಅವರವರ ಭಕ್ತಿಗೆ ತಕ್ಕಂತೆ ಫಲ ದೊರೆಯುತ್ತದೆ. ಹಳ್ಳಿಯಲ್ಲಿ ಎಲ್ಲರ ಮನೆಯಲ್ಲೂ ದಸರಾ ಹಬ್ಬದಲ್ಲಿ ಪ್ರತಿಯೊಬ್ಬರು ಮಾಡುತ್ತಾರೆ. ಆದರೆ ಕೆಲವರು ಹೊಸಬರಿಗೆ ಘಟಸ್ಥಾಪನೆ ಮಾಡೋಕ್ಕೆ ಗೊತ್ತಾಗಲ್ವಲ್ಲ, ಆ ಥರ ಜನರಿಗೆ ಇದನ್ನು ವಿಡಿಯೋ ನೋಡಿದರೆ ಸ್ವಲ್ಪ ಅರ್ಥವಾಗಬಹುದು ಅಂತ ವಿಡಿಯೋ ಮಾಡ್ತಾ ಇದ್ದೇನೆ. ಹೊಸದಾಗಿ ಯಾರಾದರೂ ಘಟಸ್ಥಾಪನೆ ಮಾಡು ಅಂದರೆ ಗೊತ್ತಾಗುವುದಿಲ್ಲ ಹೇಗೆ ಮಾಡುವುದು ಅಂತ. ಸ್ವಲ್ಪ ವಿಡಿಯೋ ನೋಡಿದರೆ ಗೊತ್ತಾಗಬಹುದು. ಮೊದಲನೇ ದಿವಸದ ಘಟಸ್ಥಾಪನೆ ಪೂಜೆ ಎಲ್ಲ ಮುಗೀತು. ನೋಡಿ, ಎಲ್ಲ ಹೂವನ್ನು ಏರಿಸಲಾಗಿದೆ, ನೈವೇದ್ಯ ತೋರಲಾಗಿದೆ. ಮೊದಲನೇ ದಿವಸ ಪೂಜೆ ಮುಗಿದ ಮೇಲೆ ಗೋಡೆಗೆ ಮೊದಲನೇ ದಿವಸದ ಅಂತ 5 ಚುಕ್ಕೆಗಳನ್ನು ಇಕ್ಕುತ್ತಾರೆ. ಹಳ್ಳಿಗಳಲ್ಲಿ ಇದು ನಡೆದುಕೊಂಡು ಬಂದ ಪದ್ಧತಿ, ಪ್ರತಿ ವರ್ಷ ಹೀಗೆ ಮಾಡುತ್ತಾರೆ.
ಅದರ ಮೇಲೆ ಗಂಧ, ಗಂಧದ ಮೇಲೆ ಕುಂಕುಮ ಹಚ್ಚಿ ಮೊದಲನೇ ದಿವಸದ ಪೂಜೆ ಆಯಿತು ಅಂತ ಗುರುತಿಸ್ಕೊಳ್ತಾರೆ. ಆರತಿ ಬೆಳಗಿ ಮುಗಿಸೋಣ. ಮೊದಲನೇ ದಿವಸದ ದೇವಿ ಘಟಸ್ಥಾಪನೆಯ ಪೂಜಾ. ಜೈ ಅಂಬಾ ಭವಾನಿ ಮಹಾರಾಜ್ ಕಿ ಜೈ, ಜೈ ಅಂಬೆ, ಜೈ ಜಗದಂಬೆ. ಪೂಜೆ ಮಾಡಿ ಅದರ ಮೇಲೆ ಫುಲಾರಿನ ಕಟ್ತಾರೆ. ಘಟಸ್ಥಾಪನೆ ಮಾಡಿದ ಎರಡನೇ ದಿವಸಕ್ಕೆ ಮೊಳಕೆಗಳು ಕಾಣಿಸುವುದಿಲ್ಲ. ಹಾಗಾಗಿ ನಾನು ಮೂರನೇ ದಿವಸದ ವಿಡಿಯೋ ತೋರಿಸ್ತಾ ಇದ್ದೇನೆ. ಇದು ಘಟಸ್ಥಾಪನೆ ಮಾಡಿದ ಮೂರನೇ ದಿವಸ. ಇದು ಐದನೇ ದಿವಸ. ಐದನೇ ದಿವಸಕ್ಕೆ ಇಷ್ಟು ನೋಡಿ ಹೇಗೆ ಬಂದಿವೆ ಸಸಿಗಳು, ಮೊಳಕೆಗಳು. ಚೆನ್ನಾಗಿ ಸುತ್ತಲೂ ನೀರು ಸಿಂಪಡಿಸಬೇಕು, ಹಾಗಾಗಿ ಚೆನ್ನಾಗಿ ಒತ್ತಿ ಬರುತ್ತೆ. ನೋಡಿ, ಜೋಳದ ತೆನೆ ಅಂತ ತೋರಿಸಿದ್ನಲ್ಲ, ಅದು ಜೋಳದ ತೆನೆಯಲ್ಲಿ ಹೇಗೆ ತುಂಬಿ ಬಂದಿದೆ ಸೊಸೆಗಳು, ಮೊಳಕೆಗಳು ನೋಡಿ. ಇದು ಎಂಟನೇ ದಿವಸ. ಎಂಟನೇ ದಿವಸದ ಪೂಜೆ ಇದು. ಇದು ಒಂಬತ್ತನೇ ದಿವಸ. ನಾನು ದೇವಿ ಪುರಾಣ ಅಂತ ಹೇಳಿದ್ನಲ್ಲ ಮೊದಲು, ದೇವಿ ಪುರಾಣದ ಪುಸ್ತಕ ಇದು. ದೇವಿ ಪುರಾಣ ಪ್ರತಿ ದಿವಸ 2 ಅಧ್ಯಾಯಗಳನ್ನು ಓದಬೇಕು ನವರಾತ್ರಿ ಕಾಲದಲ್ಲಿ. ದೇವಿ ಪುರಾಣದಲ್ಲಿ 18 ಅಧ್ಯಾಯಗಳಿರುತ್ತವೆ. ದೇವಿಯು ಯಾವ ಯಾವ ಅವತಾರಗಳನ್ನು ಎತ್ತಿ ಯಾವ ಯಾವ ರಾಕ್ಷಸ ದುಷ್ಟರನ್ನು ಸಂಹಾರ ಮಾಡುತ್ತಾಳೆ ಎನ್ನುವ ಸಂಪೂರ್ಣ ಮಾಹಿತಿ ದೇವಿ ಪುರಾಣದಲ್ಲಿ ಬರುತ್ತದೆ. ದಸರಾ ಸಮಯದಲ್ಲಿ ಮಾತ್ರ ಪುಸ್ತಕಗಳು ಜಾಸ್ತಿ ಸಿಗುತ್ತವೆ, ಬೇರೆ ಸಮಯದಲ್ಲಿ ಸಿಗುವುದು ಸ್ವಲ್ಪ ಕಷ್ಟ. ದೇವಿ ಪುರಾಣದ ಬಗ್ಗೆ ತಿಳಿದುಕೊಳ್ಳಬೇಕೆನ್ನುವವರು ನನ್ನ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿದರೆ ದೇವಿ ಪುರಾಣದ ವಿಡಿಯೋಗಳನ್ನು ಸಿಗುತ್ತವೆ. ಒಂಬತ್ತನೇ ದಿವಸದ ಘಟಸ್ಥಾಪನೆಯ ಪೂಜಾ ಮುಗೀತು.